ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪುರತ್ಕಾವು ಭಗವತಿ ನಮಃ. ಭಗವಾನ್ ಶ್ರೀಧರಾಯ ನಮೋ ನಮಃ. ನನ್ನೆಲ್ಲ ಅತ್ಯಂತ ಆತ್ಮೀಯರು ಪ್ರಿಯರೂ ಆಗಿರ್ತಕ್ಕಂಥ ಎಲ್ಲ ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವಂಥ ನಮಸ್ಕಾರಗಳು ಮತ್ತು ಸ್ವಾಗತ. ಈ ದಿವಸ ನಿಮ್ಮ ಮುಂದೆ ವಿಡಿಯೋದಲ್ಲಿ ಈ ಒಂದು ಸೂಫಿ ಸೂಫಿ ಹೇಳುವಂಥ ಒಂದು ಸೂಫಿ ಸಂತರ ಕಥೆಗಳನ್ನು ನೀವು ಕೇಳಿರ್ಬೋದು. ಇದು ಒಂದು ಸೂಫಿ ಕತೆ. ಈ ಒಂದು ಶೀರ್ಷಿಕೆಯ ಮುನ್ನುಡಿ ಕನ್ನಡಿ. ಕನ್ನಡಿ ಅನ್ನುವಂಥ ವಿಚಾರದ ಬಗ್ಗೆ ಒಂದು ಸೂಫಿ ಕಥೆಯನ್ನು ಪ್ರಾರಂಭ ಮಾಡ್ತೇನೆ. ಮೊಟ್ಟ ಮೊದಲು ಈ ಕಥೆಯಲ್ಲಿ ಬರ್ತಕ್ಕಂಥ ವಿಚಾರ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದು ನಾಯಿ ಅರಮನೆಯಲ್ಲಿ ವಾಸವಾಗಿಕೊಂಡಿತ್ತು. ಆ ಅರಮನೆಯಲ್ಲಿ ಒಂದು ದಿವಸ ಅದು ದಾರಿ ತಪ್ಪು ಬಿಡ್ತು. ಗೋಡೆ ಮತ್ತು ಛಾವಣಿ ಎಲ್ಲವೂ ಕನ್ನಡಿಗಳಿಂದಲೇ ಮಾಡಲ್ಪಟ್ಟಿದ್ದ ಕಾರಣ ಆ ನಾಯಿ ಬಹಳ ಒಂದು ತೊಂದರೆಯಲ್ಲಿತ್ತು. ಅದಕ್ಕೆ ಎಲ್ಲಿ ನೋಡಿದರೂ ಬರೀ ನಾಯಿಗಳೇ ಕಾಣುತ್ತಿದ್ದವು ಆ ಕನ್ನಡಿಯಲ್ಲಿ. ಆಗ ಅದಕ್ಕೆ ದಿಗ್ಭ್ರಮೆ ಉಂಟಾಯಿತು. ತನ್ನ ಸುತ್ತಲೂ ಎಷ್ಟೊಂದು ನಾಯಿಗಳು, ಅದು ಒಂಟಿಯಾಗಿದ್ದರೂ ಅನೇಕ ನಾಯಿಗಳನ್ನು ಸುತ್ತಿವರೆದುಕೊಂಡು ಬಿಟ್ಟಿತ್ತು. ಹೊರಗೆ ಬರಲಿಕ್ಕೆ ಅದಕ್ಕೆ ದಾರಿಯೇ ಕಾಣಲಿಲ್ಲ. ಯಾಕಂದರೆ ಬಾಗಿಲುಗಳು ಸಹ ಕನ್ನಡಿಯಿಂದ ಮಾಡಲ್ಪಟ್ಟದ್ದಾಗಿತ್ತು. ಅದು ಎಲ್ಲೂ ಸಹ ಎಲ್ಲಿ ನೋಡಿದರೂ ನಾಯಿಗಳೇ ಕಾಣ್ತಾ ಇದೆ. ಆಗ ಉಪಾಯ ಇಲ್ಲ, ಬೊಗಳಲಿಕ್ಕೆ ಪ್ರಾರಂಭ ಮಾಡಿತು. ಅಲ್ಲಿ ಕನ್ನಡಿಗಳಲ್ಲಿದ್ದ ನಾಯಿಗಳು ಕೂಡ ಅದರ ಜೊತೆ ಬೊಗಳಲಿಕ್ಕೆ ಆರಂಭಿಸಿದವು. ಅವರ ಬೊಗಳುವಿಕೆಯನ್ನು, ಆ ಬೊಗಳುವಿಕೆ ಸದ್ದು ಕೊಠಡಿಯನ್ನೆಲ್ಲ ತುಂಬಿದ ಮೇಲೆ ಅದಕ್ಕೆ ತನ್ನ ಜೀವ ಬಹಳ ಅಪಾಯದಲ್ಲಿದೆ, ಎಲ್ಲ ನಾಯಿಗಳು ಕೂಗ್ತಾ ಇದೆ, ತಾನೀಗ ಅಪಾಯದಲ್ಲಿದ್ದೇನೆ ಎಂತ ಅದಕ್ಕೆ ಭಯ ಶುರುವಾಯಿತು. ಅದು ಬೊಗಳುತ್ತಲೇ ಹೋಯಿತು ಮತ್ತು ಎಲ್ಲ ನಾಯಿಗಳು ಇನ್ನಷ್ಟು ಜೋರಾಗಿ ಬೊಗಳಿದವು.
ಅವುಗಳ ಜೊತೆ ಕಾದಾಡಲು ಅದು ಏನು ಮಾಡ್ತು, ಇಲ್ಲಿಂದಲ್ಲಿ ಓಡಾಡ್ತು, ಅಲ್ಲಿಂದ ಇಲ್ಲಿ, ಇಲ್ಲಿಂದಲ್ಲಿ ಓಡಾಡಲಿಕ್ಕೆ ಶುರು ಮಾಡ್ತು. ಅದರಂತೆ ಕನ್ನಡದಲ್ಲಿದ್ದ ನಾಯಿಗಳು ಕೂಡ ಅಲ್ಲಿಂದ ಇಲ್ಲಿಗೆ ಓಡಾಡಲಿಕ್ಕೆ ಶುರು ಮಾಡಿ, ಅದು ಒಂಟಿಯಾಗಿದ್ದರೂ ಸಹ ಕನ್ನಡಿಗಳಲ್ಲಿ ನಾಯಿಗಳೊಡನೆ ಇಡೀ ರಾತ್ರಿ ಬೊಗಳ್ತಾ ಹೋರಾಡ್ತಾ ತನ್ನನ್ನು ತಾನು ನಿತ್ರಾಣಗೊಳಿಸ್ಕೊಂಡು ಬಿಡ್ತು. ಬೆಳಿಗ್ಗೆ ಅರಮನೆಯೊಳಗೆ ಕಾವಲುಗಾರ ಬಂದು ನೋಡಿದಾಗ ಅದು ಸತ್ತು ಬಿದ್ದಿತ್ತು. ಅಲ್ಲಿ ಒಂಟಿಯಾಗಿದ್ದರೂ ಸಹ ಅದು ತನ್ನದೇ ಪ್ರತಿಬಿಂಬಗಳೊಡನೆ ಕಾದಾಡ್ತಾ ಬೊಗಳುತ್ತಾ ಓಡುತ್ತಾ ಸತ್ತೋಯಿತು. ಅದು ಸತ್ತ ಕೂಡಲೇ ಎಲ್ಲ ಶಬ್ದಗಳು ಮಾಯವಾದವು, ಇಲ್ಲವಾದವು, ಕನ್ನಡಿಗಳು ಶಾಂತ ಆದವು. ಅರ್ಥ ಮಾಡ್ಕೊಳ್ಳಿ, ಅನೇಕ ಕನ್ನಡಿಗಳಿವೆ ಮತ್ತು ನಾವು ಇನ್ನೊಂದನ್ನು ನೋಡಿದಾಗ ಅದು ವಿವಿಧ ಕನ್ನಡದಲ್ಲಿ ಕಾಣುವ ನಮ್ಮದೇ ಪ್ರತಿಬಿಂಬಗಳಾಗಿರ್ತದೆ. ಆದ್ದರಿಂದ ಆ ಇನ್ನೊಂದು ತಪ್ಪು ಭ್ರಮೆ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುತ್ತಾ ಇರ್ತೇವೆ ಎಂಬುದು ಕೂಡ ಒಂದು ಒಂದು ಭ್ರಾಂತಿ. ನಾವು ಇನ್ನೊಬ್ಬರಿಂದ ಸಹಾಯ ಪಡೆದುಕೊಳ್ಳುತ್ತಿರುವೆವು ಎನ್ನುವುದೂ ಸಹ ಒಂದು ಭ್ರಾಂತಿ. ವಾಸ್ತವದಲ್ಲಿ ಆ ಇನ್ನೊಬ್ಬರು ಎಂಬುದು ಸಹ ಸಂಪೂರ್ಣವಾದ ಭ್ರಾಂತಿ. ಒಮ್ಮೆ ಇದರ ಅರಿವಾಯಿತು ಅಂತಂದರೆ ಜೀವನ ತುಂಬ ಸರಳವಾಗಿರ್ತದೆ. ನೀವು ಇನ್ನೊಬ್ಬರಿಗೆ ಅವರು ಇನ್ನೊಬ್ಬರು ಎಂದುಕೊಂಡು ಏನನ್ನೂ ಮಾಡುವುದಿಲ್ಲ, ಅಥವಾ ಇನ್ನೊಬ್ಬರು ನಿಮ್ಮನ್ನು ನೀವು ಮತ್ತೊಬ್ಬರು ಎಂಬ ಭಾವನೆಯೊಂದಿಗೆ ಏನನ್ನಾದರೂ ಮಾಡಿದರೂ ನೀವು ಬಿಡುವುದಿಲ್ಲ. ಆಗೇನಾಗ್ತದೆ, ಎರಡು ಕೊನೆಗಳಲ್ಲೂ ವಿಸ್ತೃತವಾದವರು ನೀವೇ ಆಗಿರ್ತೀರಿ. ಅನಂತರ ರಸ್ತೆಯಲ್ಲಿ ಯಾರಾದರೂ ನೀವು ಸಹಾಯ ಮಾಡಿದಲ್ಲಿ ಅವರಿಗೆ ನೀವು ನಿಮ್ಮ ಸ್ವಯಂಗೆ ನೀವೇ ಸಹಾಯ ಮಾಡಿಕೊಡ್ತೀರಿ. ಹೀಗೆ ಇನ್ನೊಬ್ಬರು ನಿಮಗೆ ಸಹಾಯ ಮಾಡಿದಲ್ಲಿ ಅವರೂ ಸಹ ತಮ್ಮ ಸ್ವಯಂಗೆ ಸಹಾಯ ಮಾಡಿಕೊಂಡಿರ್ತಾರೆ. ಆದರೆ ನಮಗೆ ಪರಮದ ಅನುಭೂತಿ ಆದ ನಂತರವೇ ಈ ಅರಿವು ನಮ್ಮಲ್ಲಿ ಮೂಡುತ್ತದೆ. ಎಂದು ನಮಗೆ ಆ ಪರಮಾತ್ಮನ ಅರಿವು ಮೂಡುತ್ತದೆಯೋ ಅಲ್ಲಿಯವರೆಗೂ ಅದಕ್ಕೆ ಮುನ್ನ ಆ ಇನ್ನೊಬ್ಬ ನಿಶ್ಚಿತವಾಗಿಯೂ ಇನ್ನೊಬ್ಬನೇ ಆಗಿರ್ತಾನೆ. ಇದನ್ನು ನೀವು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು.
More you give, more you receive back. ನೀವು ಎಷ್ಟು ಕೊಡ್ತೀರೋ ಅಷ್ಟೇ ನೀವನ್ನು ಪಡ್ಕೊಳ್ತೀರಿ. More you give, more you receive back. ಪರಮಾತ್ಮನ ಅರಿವು ನಿಮಗೆ ಉಂಟಾದಾಗ ಆ ಇನ್ನೊಬ್ಬ ಹೇಳತಕ್ಕಂಥವನು ಯಾವಾಗಲೂ ಇನ್ನೊಬ್ಬ ಆಗೇ ಇರ್ತಾನೆ. ಪರಮಾತ್ಮನ ಅರಿವು ಆಗಬೇಕು, ಆ ಅರಿವನ್ನು ಮಾಡಿಕೊಳ್ಬೇಕು. ಅಂದಾಗ ಪರಮಾತ್ಮ ನಮ್ಮಲ್ಲೇ ಇದ್ದಾನೆ, ಆತ್ಮವೇ ಪರಮಾತ್ಮ, ನಮ್ಮಲ್ಲೇ ಪರಮಾತ್ಮ ಇದ್ದ ಅಂತ ನಮಗನಿಸ್ತದೆ. ವಾಸ್ತವದಲ್ಲಿ ಈ ಜಗತ್ತಿನಲ್ಲಿ ಎಲ್ಲ ಹಲವಾರು ಭ್ರಮೆಗಳಿಂದ ನಾವು ನಮ್ಮ ಜೀವನವನ್ನು ಸರಳ ಮಾಡಿಕೊಂಡಿಲ್ಲ, ಅರ್ಥ ಮಾಡಿಕೊಂಡಿಲ್ಲ. ಎಲ್ಲಿಯವರೆಗೆ ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ ಅಲ್ಲಿಯವರೆಗೂ ಈ ವಾಸ್ತವ ಈ ವಾಸ್ತವ ಪ್ರಪಂಚ ಏನೋ ಒಂದು ವಿಚಿತ್ರವಾದಂಥ ಭ್ರಮೆ, ಅದರ ಒಳಗೆ ನೀವು ಒಳಗಾಗ್ತೀರಿ. ಪರಮಾತ್ಮನ ಅರಿವು ಅದು ದೈವಿಕ, ಅದು ದೈವಿಕವೂ ಹೌದು, ಪಾರಮಾರ್ಥಿಕವೂ ಹೌದು. ಈ ಅನುಭವವನ್ನು ನೀವು ಮಾಡಿಕೊಳ್ಳಿ ಅಂತ ಹೇಳಿ ಸೂಫಿ ಒಂದು ಕಥೆಯೊಳಗೆ ಬರುತ್ತದೆ. ಹೇಗೆ ನಾಯಿ ತನ್ನದೇ ಪ್ರತಿಬಿಂಬವನ್ನು ನೋಡಿ ಕೊನೆಗೆ ಅದರಿಂದ ಬಹಳಷ್ಟು ಒಂದು ನಿರಾಶೆಗೊಂಡು ನಿತ್ರಾಣವಾಗಿ ಸತ್ತು ಹೋಯಿತೋ, ಅದಕ್ಕೆ ಆ ಇನ್ನೊಂದು ನಾಯಿ ಅನ್ನುವಂಥದ್ದು ಭಾವನೆ, ಭ್ರಮೆ, ಹುಚ್ಚು ಭ್ರಮೆಯಿಂದ ಅದು ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಮಿತ್ರರೇ, ಇದನ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ನಿಮಗೆ ಪರಮಾತ್ಮನ ಅರಿವು ಆಗುವುದು ಮುಖ್ಯ ಉದ್ದೇಶ. ಅದರತ್ತ ನಾವು ಗಮನ ಹರಿಸಬೇಕು. ಭ್ರಮೆ ಭ್ರಾಂತಿಯಿಂದ ನಾವು ನಮ್ಮ ಜೀವನವನ್ನು, ಬದುಕನ್ನು ಕಷ್ಟದಲ್ಲಿ ತೂಗುಬಿಟ್ಟಿದ್ದೇವೆ. ಯಾತಕ್ಕಾಗಿಯೂ ಹಂಬಲಿಸ್ತೇವೆ, ಏನೆಲ್ಲ ಭ್ರಾಂತಿಯನ್ನು ಹಂಚಿಕೊಳ್ಳುತ್ತೇವೆ, ಏನೆಲ್ಲ ಭ್ರಮೆಯನ್ನು ಹಂಚಿಕೊಳ್ಳುತ್ತೇವೆ. ಪರಮಾತ್ಮನ ದರ್ಶನ ಆಗಬೇಕೋ ಮೊಟ್ಟ ಮೊದಲು ಅವನ ಅರಿವನ್ನು ಸಂಪಾದಿಸಿಕೊಳ್ಳಬೇಕು. ಅರಿವೇ ದೇವರು ಅಂತ ಹೇಳಿದ್ದಾರೆ. ಅದರಿಂದ ಈ ಕಥೆಯಿಂದ ನೀವು ತಿಳಿದುಕೊಳ್ಳಬೇಕಾದಷ್ಟು ಬೇಕಾದಷ್ಟು ಇದೆ. ನೀವು ಏನು ಕೊಟ್ಟಿದ್ದರೂ ನೀವು ಅದನ್ನು ನೀವೇ ಪಡೆದುಕೊಳ್ಳುತ್ತೀರಿ ಅಂತ ಈಗಾಗಲೇ ನಾನು ಹೇಳಿದ್ದೇನೆ. More you give, more you receive back. ಇಂಥ ಒಂದು ದಾರಿಯಲ್ಲಿ ನೀವು ಸಾಗಿ ಪರಮಾತ್ಮನ ದರ್ಶನ ನಿಮಗೆ ಆಗ್ತದೆ. ನಿಮ್ಮಲ್ಲೇ ಪರಮಾತ್ಮ ಇದ್ದಾನೆ. ಒಂದು ದೃಷ್ಟಿಯಿಂದ ನೀವೇ ಪರಮಾತ್ಮ ಆಗಿದ್ದೀರಿ. ಆ ಅರಿವು ಮುಖ್ಯ ನಿಮಗೆ. ಆದ್ದರಿಂದಲೇ ಅರಿವು ದೇವರು ಅಂತ ನಾವು ಕರೀತೇವೆ. ಮಿತ್ರರೇ, ನೀವು ಎಷ್ಟು ಕೊಟ್ಟಿದ್ದರೂ ಕೂಡ ಅಷ್ಟು ನೀವೇ ಹಾಗೆ ಪಡೆಯುತ್ತೀರಿ ಅಂತ.
ಬಹಳ ಅರ್ಥ ಇದೆಯಲ್ಲ, ಇದು ತಿಳಿದುಕೊಳ್ಳುವಂಥದ್ದಲ್ಲ. ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿರಲ್ಲ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಕನ್ನಡಿ ಎಂಬ ಈ ಶೀರ್ಷಿಕೆ ಅಡಿಯಲ್ಲಿ ಕೊಟ್ಟಂಥ ಒಂದು ಸಣ್ಣ ಸೂಫಿ ಕಥೆಯನ್ನು ಆಧಾರವಾಗಿಟ್ಟುಕೊಂಡು ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿಕೊಂಡು ಅಂತರಂಗದಲ್ಲಿ ಇದರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಮೂಡಿಸಿಕೊಂಡು ಸತ್ಯದ ಹಾದಿಯಲ್ಲಿ, ಪರಮಾತ್ಮನ ಅನ್ವೇಷಣ ಹಾದಿಯಲ್ಲಿ ಅವನ ಅರಿವು ಮಾಡಿಕೊಳ್ಳುವಲ್ಲಿ ಒಂದು ಧನಾತ್ಮಕವಾದ ಚಿಂತನೆಯನ್ನು ಮಾಡಿದರೆ ನಿಮ್ಮ ಜೀವನ ಅತ್ಯಂತ ಉತ್ತಮ ಆಗುತ್ತದೆ. ನಿಮ್ಮ ಬದುಕಿನ ಮೌಲ್ಯಕ್ಕೆ ಒಂದು ಮುತ್ತನ್ನು ಹಚ್ಚಿಟ್ಟಾಗ ಆಗ್ತದೆ. ಇಂದಿಗೆ ಇಷ್ಟೇ ಸಾಕು. ಇದನ್ನು ಅರ್ಥವಾಗದಿದ್ದರೆ ಹಿರಿಯರಲ್ಲಿ ಇದನ್ನು ಹೇಳಿ ಇದನ್ನು ಅರ್ಥ ಮಾಡಿಕೊಂಡು ಅದರಂತೆ ಹೋಗಲಿಕ್ಕೆ ಪ್ರಯತ್ನ ಮಾಡಿ. ಆ ಶಕ್ತಿ ಆ ಪರಮಾತ್ಮ ನಿಮಗೆ ಒದಗಿಸಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ ಸತ್. ನಾರಾಯಣ ನಾರಾಯಣ ನಾರಾಯಣ.